हाँ हाँ।
ನೀವು ಹಿಂಗೆ ನೋಡ್ರಿ ಮೊಬೈಲ್ ಕಲ್ಕೋರಿ, ಹಿಂಗೆ ಮೊಬೈಲ್ ನೋಡೋದನ್ನ ಕಲ್ಕೋರಿ ನೀವು. ಇಲ್ಲಿ ನೋಡ್ರಿ, ಕಳ್ಳರ ಥರ ಹೆಂಗೆ ನೋಡ್ತಾರೆ. ಪಡಿಂಗ देखो चाल. ಹಾಂ, ಹೊಲ ಖರೀದಿ ಮಾಡಕ್ಕೆ ಬಂದಿದ್ದೀವಿ ಇವತ್ತು. ಹೊಲ ಖರೀದಿ ಆಯಿತು. क्या तो खा तो खाएंगे रे अंजर वहाँ अंजरा नाश्ता करेंगे रे, ये टाइम नहीं होता भी.
आता देखे।
आज हम खेत खरीदी करने आएंगे एक बार नाश्ता कर ले.
बंद करो थोड़ा देर बात करेंगे।
क्यों है पूरी मस्त.
हाँ, क्या बंद करो।
स्वीट मेमोरी हो.
हाँ हाँ बंद।
क्यों खाता खाती थी?
नहीं अच्छा ना तो लोग देख रहे हैं।
हाँ सुपर. ಇಬ್ರು ಯಾರು ಕೊಡ್ತೀವಿ ನೋಡ್ರಿ ನಾವು ಪೂರಿ.
बंद कर।
ಪೂರಿ ಪೂರಿ ಖಾಲಿ. ಏನು ಮುಖ ಕಿಲಿ ಮುಖ ಕಿಲ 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 ನಾತಲ್ಲ ಎಲ್ಲಾರು. Thank you. ತುಂಬ
ಫ್ರೆಂಡ್ಸ್ ಹಾಕಂತಾರೆ ಫ್ರೆಂಡ್ಸ್ ಅವ್ ಮಾಡಕ್ ಬರಲ್ರಿ.
ತಗೋರಪ್ಪ, ಮೊದಲು ನೀವು ತಗೋರಿ. ತಡಿ, ನೀವು ಕೊಡೋ ಮುಂದೆ ಎರಡು ನಿಮಗೆ ಮೂರು ಮೂರು ತಂದರಿಗೆ ಮೂರು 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 ಒಂದು ತ್ರೀ. ಹಾಂ ಹಾಂ, thank you. ಎದ್ರ ಸಲುವಾಗಿ ಇದು ಹಂಚಾಕತ್ತೀನಿ ಹೇಳ್ರಿ? ಹಾಂ, ಎದ್ರ ಸಲುವಾಗಿ ಹೇಳ್ರಿ? ಹಾಂ.
ಸಂಬಂಧ್ರಿ.
ಆ ಜರ ಮತ್ತೆ ಹೋಳಿಗೆ ಊಟ ಒಂದ್ ಐತಿನ.
ಹ್ಞೂ ರೀ.
ಅದು ಬ್ಯಾಡ್ರಿ.
ಹಾ.
ಬ್ಯಾರೆ ಹೋಳಿಗೆ ಊಟ ರೀ ನಮ್ಗೆ.
ನಾನು ಹಂಚ್ತೀನಿ.
ಟೀಚರ್ ಖುಷಿಗ್ರಿ, ನಾವು ಹಂಚ್ತೀವಿ.
ನಾನು ಹಂಚ್ತೀನಿ, ನನ್ನ ಕೈಯಾರೆ ಹಂಚ್ತೀನಿ ನಾನು. ಅಂದ್ರೆ ನನಗೆ ಅದು ನನ್ನ ಕೈಯಾರೆ ಕೊಟ್ರೆ ನನಗೆ ಅನ್ಸ್ಬೇಕು.
ಟೀಚರ್ ಹಚ್ಬೇಕ್ರಿ.
ತಗೋರೋ.
ಬದ್ನಿಕಾಯಿ.
ನಿಂದೇನು ಕೇಸ್? ನಿನ್ನ ನೀವು ಯಾಕೆ ತಗೊಂಬರ್ಲಿಲ್ಲ? ಹೆಂಗ್ ಮಾಡೋದು ಮತ್ತೆ? ಕರ್ಕೊಂಬ ಅಂತ ಹೇಳ್ತಿಲ್ಲ. ತಗೋರೋ. ಹಾ, ನಿಮ್ಮ ನೆನ್ ಪಾಲಕರು ಕರ್ಕೊಂಬರ್ರಿ. ನಿಮ್ದು ಇಬ್ಬರದು ಕಂಪ್ಲೀಟ್ ಐತಿ, ಹೌದಿಲ್ಲ? ಕಂಪ್ಲೀಟ್ ಕಂಪ್ಲೀಟ ಹಿಡ್ಕೊರೋ.
ಟೀಚರ್ ಒದ್ದಾಡ್ರಿ ಹುಡುಗ್ರಿ ಮಲ್ಲಾಪುರ.
ಹಾ, ಅದ ತಗೋ. ನೀವು ಇನ್ನ 20 ವರ್ಷ ಅನ್ನೋದ್ರೊಳಗ, ಇನ್ನ 22 ವರ್ಷ ಅನ್ನೋದ್ರೊಳಗ ನಿಮಗೂ ಎಲ್ಲರಿಗೂ 10 ಎಕರೆ ಹೊಲ ಆಗ್ಲಪ್ಪ ದೇವ್ರ, ನಮ್ಮೆಲ್ಲಾ ಮಕ್ಕಳು ದೊಡ್ಡ ಆಸ್ತಿವಾನ್ರಾಗ್ಲಪ್ಪ ದೇವ್ರ ಅಂತ ನಾವು ಮಾಡ್ಕೊಂತೀವಿ ನಾವು.
ಹಾಂ. ಹ್ಞೂ ರೀ. ಹ್ಞೂ.
ಹಾ, ತಗೋ ತಗೋ. ಏನಾತು?
ನಗಬಾರ್ಲಿ ಹಂಗ ಬಿಡಿ.
ತಗೋ, ಏನು?
ನಾನು ಕೊಟ್ಟೈತೇನ?
ಹಾ, ನೀವು ಎಲ್ಲರ ಆಸ್ತಿವಾನ್ರಾಗ್ರಿ, ದೊಡ್ಡ ದೊಡ್ಡ ಆಸ್ತಿವಾನ್ರಾಗ್ರಿ, ದೊಡ್ಡ ದೊಡ್ಡ ಆಫೀಸರ್ ಆಗ್ರಿ.
ಇವ್ರು ರಮೇಶ್ ಕೊಡೋದ್ರಿ.
ಹೊಲ ಅಂದ್ರೆ ನಾ ಹೊಲ ತಗೊಳಕ್ ಇಷ್ಟು ಕಷ್ಟಪಟ್ಟಿನ ಅಂದ್ರೆ ದೇವ್ರಿಗೆ ಗೊತ್ತದ. ತುಂಬಾ ಕಷ್ಟಪಟ್ಟಿನಿ ನಾನು. ಆದ್ರ ಹೊಲ ತಗೊಳ್ಳೋದು ತುಂಬಾ ಈಜಿ. ಮೊದ್ಲಿಗಿನ್ಗಿಂತ ಪ್ಲಾನ್ ಮಾಡ್ಬೇಕು.
ಹ್ಞೂ ರೀ.
ಈಗ ನನ್ನ ನೌಕರಿ ಬಂದು 22 ವರ್ಷ ಆತು.
ಹ್ಞೂ.
ಅವಾಗ ನಾನು ನೌಕರಿ ಬಂದಾಗ ಹಿಡ್ದಿದ್ನಿ ಅಂದ್ರ ಹೆಂಗ ಎಕರೆ 2 ಲಕ್ಷ ರೂಪಾಯಿ ಒಂದ್ ಎಕರೆ ಹೊಲ ನನ್ನ ನೌಕರಿ ಬಂದಾಗ.
ಇನ್ನ ನಾ ತಗೊಂಡ ನಾನು ನಮಗ್ ತಗೊಂತಿದ್ದೆ.
ಹಾಂ.
ಏನ್ ಹೇಳ್ರಿ?
ಈಗ ಒಂದ್ ಎಕರೆ 13 ಲಕ್ಷ ಆಗದರಿ.
2 ಲಕ್ಷ ರೂಪಾಯಿ.
ಹಾ, 2 ಲಕ್ಷ ರೂಪಾಯಿ ಒಂದ್ ಎಕರೆ, 80,000 ರೂಪಾಯಿ ಒಂದ್ ಪ್ಲಾಟ್ ನನ್ನ ನೌಕರಿ ಬಂದಾಗ. ನನಗೆ ತಿಳುವಳಿಕೆ ಇದ್ದಿದ್ದಿಲ್ಲ ಅವಾಗ. ಅವ್ರು ಈಗ ತಲೆಗೆ ಬರ್ತೈತಿ ಹಿಂಗ ರಪ್ಪ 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 ಅಂತೇಳಿ.
ಹಿಂಗ ಹಿಂಗ ಹಿಂಗ.
ತಗೋ ತಗೋ ಮನೋಜ.
ಕೊಟ್ಟ.
ಹಾ, ತಗೋ. ಮತ್ತೆ ಯಾರು?
ಎಲ್ಲಾರು ಫಸ್ಟ್ ಒಂದೇ ಹುಡುಗರು ಕೊಡಕೊಂಡ್ರಿ.
ಎಲ್ಲರಿಗೂ ಕೊಟ್ಟ. ಹ್ಮ್.
ಹಾಂ.
ನಡಿಯೋ ಕ್ಯಾಮ್ರಾ ಮನಗಳು ಹೌದಿಲ್ಲ. ದೊಡ್ಡ ಕ್ಲಾಸ್ ಹಂಚಿನ, ಸಣ್ಣ ಕ್ಲಾಸ್ ಹಂಚಿನ,
ಸಣ್ಣ ಕ್ಲಾಸಿಗೆ ರೀ.
ಸಣ್ಣ ಕ್ಲಾಸಿಗೆ ರೀ.
ದೊಡ್ಡ ಕ್ಲಾಸ್ ಹಂಚಿ ಬಿಡ.
ಒಂದೇ ಹುಡುಗರು.
ಏಳನೇ ತಾರೀಕಿಗೆ, ಆರನೇ ತಾರೀಕಿಗೆ.
ಹಾ, ಬರ್ರಿ ಬರ್ರಿ, ಅಲ್ಲೇ ಒಂದು ದೂರ ಹೋಗ್ರಿ.
ಟೀಚರ್
ಹಾ, ಒಂದೇ ಹಂಚಿನ. ಸರಿ, 6, 7ನೇ ತಾರೀಕು ಹಂಚಿನ. ಬಂದ್ ಮಾಡ್ತೇವೆ.
ಇಲ್ಲಿ ಕೊಡ್ಮಂತ ಬರ್ರಿ.
ಏನು ಮಾಡತ್ತೀರಪ್ಪ? ಚಾಕ್ಲೇಟ್ ತಗೋರಿ ಎಲ್ಲಾರು. ಸುಮ್ಮ ಹಂಗ, ಸುಮ್ಮ ಹಂಗ ಹಿಡಿ. ಏ, ಸುಮ್ಮ ಹಂಗ ತೋರೋ. ತಡಿ, ಟೀಚರ್ಗೆ ಮೊದ್ಲು ನಿಮ್ಮ ಟೀಚರ್ಗೆ ನಾಲ್ಕು ಕೊಡು. ಟೀಚರ್ಗೆ ನಾಲ್ಕು, ಐದು ಐದು ಟೀಚರ್ ತೋರಿ. ಐದು.
ಎರಡ ಕೊಡ್ರಿ.
ಹಾ, ಏನೋ ಹುಡಿ ಹುಡಿ ತುಂಬ. ಎಲ್ಲರ ಆಶೀರ್ವಾದ.
ಟೀಚರ್, ಇಷ್ಟ ಕೊಟ್ರಿ ಹುಡುಗರಿಗೆ ಆಗ್ಬೇಕು.
ಅದು ಇನ್ನೊಂದು ಹೊಲ ಅಂತಂದಿಲ್ಲ, ಹಿಡಿದ್ನಿ. ಅದೊಂದು ಖರೀದಿ ಆತು ಇವತ್ತು ಟೀಚರ್. ನಾ ಏನು ಹೇಳ್ತೀನಿ, ಇನ್ನೊಂದು ಹೊಲ ಹಿಡಿದು ಆಯ್ತು, ಖರೀದಿ ಆತು.
ಏ.
ಏ, ಇವ್ರು ಹಚ್ಚಿದ್ರಪ್ಪ, ಇವ್ರು ಎಲ್ಲ ಚೌಕಾಶಿ ಮಾಡಬಾರ್ದಂಗೆಲ್ಲ.
ನೋಡಿಲ್ಲ, ಅವರು ಒಂದು ಏನೋ ಅವ್ರ ಪ್ರೀತಿ ಕೊಡಾಕತ್ತಾರ, ಸುಮ್ಮನೆ ಇಸ್ಕೋಬೇಕು.
ದೊಡ್ಡ ಹಿರಿಯರಾಗ್ತಾರಪ್ಪ ಇವರು. ನೀವು ಹಿರಿಯರು.
ಮಕ್ಕಳು ಮಕ್ಕಳ ಮನಸ್ಸನ್ನ
ಹಾ, ಆಯ್ತಪ್ಪ, thank you. ಎಲ್ಲರ ಆಶೀರ್ವಾದದಿಂದ ಆತಳು. ಅದು ಇನ್ನೊಂದು ಉಳಿದಿತ್ತು ಟೀಚರ್, ಇನ್ನೊಂದು ಪಟ್ಟಿ. ಅದು ಮಾತು ಅವಾಗ ಆಗಿತ್ತು, ಒಂದು ತಿಂಗಳು ಬಿಟ್ಟು ರೊಕ್ಕ ಕೊಡೋದಾಗಿತ್ತು. ಅದು ಅಣ್ಣ ತಮ್ಮರ ಹೊಲ ಅದು. ಅದೊಂದು ಸುದ್ದಿ ಮಾಡಿದ್ವಿ ಸೊಸೈಟಿಯಾಗಿ ಅಲ್ಲಿ ಇಲ್ಲಿ ಹೊಲ ಇದು ಮಾಡಿ. ಹಾಂ, ಸುಮ್ಮನೆ ಗಿಡ ಇಲ್ಲ, ಅದು ನಿರ್ವಹಣೆ ಮಾಡೋ ಶಕ್ತಿ ಕೊಳ್ಳಿ ದೇವರು, ನಿರ್ವಹಣೆ ಮಾಡೋ ಶಕ್ತಿ ಕೊಳ್ಳಿ ದೇವರು, ಹೌದಿಲ್ರಿ?
ಕೊಡ್ಲಿ, ಎಲ್ಲ ಚಲೋ ಆಗ್ಲಿ.
ಹಾ.
ನೋಡಿಲೆ, ಅವರು ಪರಿಸರ ಬೆಳೆಸೋರು ಭಾಳ ಕಡಿಮೆ.
ಹ್ಞೂ
ನಿಂದ್ರಾಕ್ ನೆರಳು ಬೇಕಂತಾರ ಟೀಚರ್ ಎಲ್ಲಾರು. ಆದ್ರ ಗಿಡ ಬೆಳ್ಸಾಕ್ ಒಲ್ರು, ಗಿಡ ಬೆಳ್ಸಾಕ್ ಒಲ್ರು, ನಿಂದ್ರಾಕ ನೆರಳು ಕೇಳ್ತೀವಿ.
ಹ್ಞೂ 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 ಹಾಂ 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 ಅದ ಅದ ಕೊಟ್ರಿ ಎಲ್ಲರೂ.
ಆದ್ರ ಒಂದ್ ಗಿಡ ಬೆಳೆಸುವ ಅರ್ಹತೆ ಮನಸ್ಸು ಮಾಡಲ್ಲ ನಾವು.
ಹಾಂ ಹಾಂ ಹಾಂ
ಅದು ಅವ್ರಿಗೆ ಐತಿ, ಅದಕ್ಕೆ ಅವ್ರಿಗೆ ಎಲ್ಲ ಚಲೋ ಆಗ್ಲಿ ಟೀಚರ್ಗೆ.
ಹ್ಞೂ. ಮತ್ತೆ ಆ್ಯಕ್ಚುಲಿ ಇದು ಇವತ್ತು ನನಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಆ ಗಿಡನ ನನ್ನ ಹೊಲ ಕೊಟ್ಟಂಗ್ರಿ, ಗೊತ್ತನ? ನನಗೆ ಗಿಡ ಹಚ್ಚಿ ಹುಚ್ಚಿ ಎದ್ದ ಮೇಲೆ ಹೊಲ ತಗೊಳ್ಳೋ ಹುಚ್ಚಿ ಎದ್ದಿತ್ತು ನನಗೆ ಟೀಚರ್.
ಸೀದಾ ಹಿಡಿಲೇ.
ಮೊದಲು ಇದ್ದಿದ್ದಿಲ್ಲ, ಹೊಲ ತಗೊಳ್ಳೋ ಹುಚ್ಚಿ ಇದ್ದಿದ್ದಿಲ್ಲ ನನಗೆ. ಗಿಡ ಹಚ್ಚಿ ಹುಚ್ಚಿ ಎದ್ದ ಮೇಲೆ ಜಾಗ ಇಲ್ಲಲ್ಲ ಅದಕ್ಕೆ. ಅವು ಹೆಂಗ್ ಮಕ್ಕಳು ಬೆಳ್ಸಾಕ್ ಮನಿ ಕಟ್ತಾರಲ್ಲ ಹಂಗಾತ ಹಣೆ ಬರ. ಅವು ಗಿಡ ಒಂಥರ ನನ್ನ ಮಕ್ಕಳು ಆದಂಗ ಆಗ್ಬಿಟ್ಟು ನೋಡಿ, ಏನ್ ಮಾಡ್ತಿ ಇಲ್ಲಿಗಂದ್ರ ಹುಚ್ಚಿ ಸಿಗ್ತಿದ್ದಿಲ್ಲ ಟೀಚರ್ ನನಗೆ. ಅದು ಎಂತಂದ್ರೆ ಇಲ್ಲ ಹೊಲ ಅವ್ರು ಗಿಡ ಹಚ್ಚಾಕತ್ತೆ ತಗೊಂಡೆ. ದೇವ್ರ ದಯದಿಂದ ಎಲ್ಲ ಕೂಡಿಸ್ಕೊಟ್ಟ ದೇವ್ರು, ಎಲ್ಲ ಖರೀದಿ ಆತ.
ಟೀಚರ್ಗೆ ಎಲ್ಲ ಅವ್ರಿಗೆ ಹೊಲ್ದಾಗ ಮಾಡಿ ಹೆಚ್ಚು ಹೆಚ್ಚು ಫಸಲು ತಕ್ಕೊಳಾಕ ಶಕ್ತಿ ಕೊಡ್ಲಿ ಅಂತ ದೇವ್ರ ಬೇಡ್ಕೊರ್ ನೀವು.
ಹಾಂ ಹಾಂ ಶಕ್ತಿ ಕೊಡ್ಲಿ ದೇವ್ರು. ಆಮೀನ್ ಆಮೀನ್. Thanks, thank you. ತೋರಿ ಹ್ಞೂ ರೀ, ಮತ್ತೆ ಮಾಡೋ ಶಕ್ತಿ ಬೇಕಲ್ರಿ. ಹಾಂ.
ಅವರೆಲ್ಲ ನೀವು ಹೊಲದೊಳಗೆ ಸಕ್ಸಸ್ ಕಾಣಲಿ.
ಹ್ಞೂ ರೀ, ಹೊಲ್ದಾಗ ಸಕ್ಸಸ್ ಆಗಲಿ. ಇಲ್ಲ, ಎಲ್ಲರಿಗೂ ಒಂದ್ಸರಿ ಕರ್ಕೊಂಡು ಹೋಗೋಣ ಹೊಲಕ್ಕ. ಹಾಂ ರೀ, ಗಾಡಿ ಮಾಡ್ಕೊಂಡು ಕರ್ಕೊಂಡು ಹೋಗೋಣ. Thank you. ಹಾಂ ಹಂಗೆ thanks ಹೇಳ್ಬೇಡಪ್ಪ, ಸಾಕು. ಎಲ್ಲರ ಆಶೀರ್ವಾದದಿಂದ ನನಗೆ ದೇವ್ರ ಹೊಲ ಕೊಟ್ಟ. ಇನ್ನ ಐತಿ, ಇನ್ನ ಭಾಳ ಐತಿ. ಸಿಹಿ ಊಟ ಹಾಕ್ಸೋದೈತಿನ. ಏನ್ ಹೇಳ್ರಿ? ಸಿಹಿ ಊಟ ಹಾಕ್ಸೋದೈತಿನ.
ಮಾತಾಡ್ಬಾರ್ದು.
Thank you. ಎರಡು ಕ್ಲಾಸ್ ಇಲ್ಲೇ ಕುಂತಿರಲ್ಲ? 5 6 ಆ ಟೀಚರ್ 6 ಚಲೋ ಆತ, ಇಬ್ರು ಅಲ್ಲೇ ಕುಂತೀರಿ, ಚಲೋ ಆತ.
6 7.
Thank you. ಹಾಂ, ನಿಮ್ಗೆಲ್ಲರಿಗೆ ಕೊಟ್ಟನಲ್ಲಿ, ಎಲ್ಲರಿಗೆ ಬಂದ್ವಾ? ಹಾಂ, thank you. ನಡಿ. ಹಾಂ, ಮತ್ತೆ 1 2 ಇನ್ನೊಂದು ಕೊಡೋಣಂತ. ಹಾಂಪ, ಒಬ್ರನಪ್ಪ.
ತೊಂಬಾರು ಬಸವರಾಜ್ ಬಿತ್ತಾಳಿಗೆ ಅವಾಗ ನಾಲ್ಕು ಕೊಡು. ಬಸವರಾಜ್ ಬಿತ್ತಾಳಿಗೆ ನಾಲ್ಕು ಕೊಡು. ಒಟ್ಟು ಕೊಡು, ನೀ ಹೇಳ್ತೀನ. ಅವಾಗ ನಾಲ್ಕು ಕೊಡು. ಹಾಂ, ಕೊಡು. Thank you. ಹಾಂ, ಬಾಬುಗೆ ಎರಡು ಕೊಡು.
ಎದಕ್ರಿ ನಾಲ್ಕು ಹೇಳ್ರಿ?
ಸುಮ್ಮ ಹಂಗೆ. ಹಾಂ, ನಡಿ, ಉಳ್ದುದಿಟ್ಟು ಬಂದ್ಬಿಡ್ರಿ. ನಡೀರಿ. ಈಗ ಏನು ಮಾಡ್ತೀರಿ? ಅಭ್ಯಾಸ ಹೇಳೋಣ ಬೇಡ? ಬೇಡ, ಡ್ಯಾನ್ಸ್ ಬೇಡ, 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 ಬೇಡ,
ಸರಿ, ಡ್ಯಾನ್ಸ್ ಮಾಡ್ತೀರಿ ನೋಡಿ.
ಬೇಡ, ಬೇಡ, ಬೇಡ,
ಡ್ಯಾಕ್ ತಗೊಬರ್ತೀರಿ. ಸರಿ, ಡ್ಯಾಕ್ ತಗೊಬರ್ತೀರಿ.
ಬೇಡ, ಬೇಡ.
ಇವು ಅಂದ್ರು ಮಾಡ್ತೀವ್ರಿ.
ಹೇಳ್ರಿ, ಏನಾತು?
ಹೊಲ ಸಿಕ್ಕದ ಡ್ಯಾನ್ಸ್ ಮಾಡ್ತೀವ್ರಿ.
ಬೇಡ, ಬೇಡ, ಬೇಡ. ನಾಳೆ ಮಾಡ್ರಿ ಅಂತ, ನಾಳೆ ಮಾಡ್ರಿ ಹಂಗಾರೆ. ಚಾಲು ಮಾಡ್ರಿ, ಚಾಲು ಮಾಡ್ರಿ. ಅದಿರ. ಹಾಂ, ಎದ್ರ ಸಲಾಗ್ಯ, ಎದ್ರ ಸಲಾಗಿ? ಹಾ, ಹೊಲ ಸಿಕ್ಕಿದ್ಕ ಸಾಕ್ ಬಿಡ್ರಿ, ಸಾಕ್ ಬಿಡ್ರ, ಸಾಕ್ ಬಿಡ್ರ, ಸಾಕು, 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 ಸಾಕಂದೆ. ಏ ಸುಮ್ಮೀರು. ಸಾಕು, ಸಾಕು, ಸಾಕ್ರಲ್ಲ ತಮ್ಮ, ಸಾಕ್ರ, ಸಾಕು, ಸಾಕು, ಸಾಕಲ್ಲ, ಸಾಕು, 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 ಸಾಕು,
ಅರ್ಧ ನಿಮಿಷ ಅಷ್ಟೇ ಮಾಡ್ರಿ ಅನ್ರಿ.
ಸಾಕು.
ಅರ್ಧ ನಿಮಿಷ ಅಷ್ಟೇ ಮಾಡ್ಬೇಕು.
ಏನ್ ಹೇಳೋದಪ್ಪ ಇವರಿಗೆ? ಸಾಕು, ಸಾಕು, ಸಾಕು ಬಿಡ್ರಿ. ಸಾಕು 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 ಸಾಕು. ಸಾಕು ಮಾಡು, ಸಾಕು ಮಾಡು, ಸಾಕು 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 ಸಾಕು. ಬಾ ಬಾ. ಏನಾತ?
ಸುಮ್ ನಿಂತಿನ್ರಿ, ಹೊಳ ಕಳ್ಸಾಕತ್ತಾನ್ರಿ. ನಮ್ ತಮ್ಮ
ವೆರಿ ಗುಡ್ ತಮ್ಮ ನೋಡು.
ಮರ್ ತಮ್ಮರ್, ನೀವು ಚಪ್ಪಲ್ ಬಿಟ್ಟು ಬರ್ರಿ ತಮ್ಮರ.
ಹಂಗ ಸುಮ್ಮನೆ ನಿಂತಾನಂತ. ಸಾಕು ಬಿಡ್ರಿ, ಸಾಕು ಬಿಡ್ರಿ, ಸಾಕು ಬಿಡ್ರ. ಸಾಕ್ರು, ಸಾಕು ಕುಂದ್ರಿ ಈಗ, ಸಾಕು. ಆ, ಹೊಲ ಸಿಕ್ಕೈತಿ ನನಗ, ಹೊಲ ಸಿಕ್ಕೈತಿ. ಡ್ಯಾನ್ಸ್ ಮಾಡತ್ತಾರ.
ಏನ್ರಿ?
ಹೊಲ ಸಿಕ್ಕೈತಿ ಇವತ್ತು ನಂದು. ಖುಷಿ ಡ್ಯಾನ್ಸ್ ಮಾಡತ್ತಾರ ಎಲ್ಲರೂ. ಸಾಕು ಬಿಡ್ರ, ಸಾಕು. ಯಪ್ಪಾ ದೇವ್ರೆ, ಸಾಕು ಬಿಡ್ರ, ಸಾಕು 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 ಸಾಕು. ಬಂದ್ ಮಾಡು, ಬಂದ್ ಮಾಡು, ಬಂದ್ ಮಾಡು, ಬಂದ್ ಮಾಡು, ಬಂದ್ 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 ಬಂದ್. ಸಾಕು ಸಾಕು, ಕುಂದ್ರೀಗ, ಸಾಕೀಗ.
ನೀವು
ಸಾಕು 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 ಸಾಕು. ಇವ್ರಿಗೆ ನಾನು ಹೊಲ ಸಿಕ್ಕಿದ್ದು ಖುಷಿ ಆಗೈತೆ ಅಂತ ಡ್ಯಾನ್ಸ್ ಮಾಡತ್ತಾರ. ಭಾಳ ಪ್ರಾರ್ಥನೆ ಮಾಡಿದ್ರು ನಾನು ಹೊಲ ಸಿಗ್ಲಿ ಅಂತೇಳಿ. ಇವತ್ತು ಖುಷಿ ಆಗೈತ್ರಿ ನಮ್ಗೆ, ನಾವು ಕುಡಿತೀವಿ ಅಂತ ಹೇಳಿದ್ರು. ಅದಕ್ಕೆ ಕುಡಿದ್ರಿ. ಸಾಕ್ರು. ಯಪ್ಪ ದೇವ್ರೇ, ಸಾಕು ಸಾಕು ಸಾಕು. ಓಪ, ಸಾಕು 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 ಸಾಕು. ಬಂದ್ ಮಾಡು, ಬಂದ್ ಮಾಡು, ಬಂದ್ ಮಾಡು.
ಅವರು ಮಾಡ್ತಾರೆ, ಯಾರು ಮಾಡ್ತಾರೆ, ಯಾರು ಮಾಡಿಲ್ರಿ ಟೀಚರ್, ನಾವು ಮಾಡ್ತೀವ್ರಿ.
ಬೇಡ ಬೇಡ, ಸಾಕು. ಸಾಕು.
ಟೀಚರ್, ಶಾಲ್ಯಾಗ ಮಾಡ್ತೀವ್ರಿ ನಾವು.
ನಿಮ್ಮ ಶಾಲ್ಯಾಗ ಏನು ಮಾಡೋರು ನಡಿ. ನೀವು ಬಲ, ನಿಮ್ಮ ಟೀಚರ್ ಬಲ. ನಿಮ್ಮ ಟೀಚರ್ ಅದಾರಿಲ್ಲ?
ಊರಿಗೆ ಹೋಗ್ಯಾರಲ್ರಿ, ಇನ್ನೂ ಬಂದಿಲ್ರಿ.
ಊರಿಗೆ ಹೋಗ್ಯಾರ?
ಹ್ಞೂನ್ರಿ.
ಏ ಏ, ಒಂದಿಬ್ರು ಹೋಗ್ತೀರಲ್ಲಪ್ಪ ಅವ್ರ ಸಾಲಿಗೆ. ಹಾಂ, ಹೋಗು. ಹಾಂ, ನೀನೊಬ್ಬ ಹೋಗು, ಹೋಗು.
ಟೀಚರ್, ನಾ ಮನೆಯವ್ರ ಬರ್ಕೊಂತೀನಿ. ಟೀಚರ್, ನಾನೊಬ್ರಿ.
ಹೋಗ್ತಿರ್ಲೇ? ಏ ಬೈಲೆ, ಬರಿಲಿ, ಇಷ್ಟು ಬರಿಲೆ, ಬೈಲೆ. ಸಾಕ, ಬಾಯ್.
ಟೀಚರ್, ಆ ವಿಜಯ ನೋಡ್ರಿ ಅಲ್ಲಿ.
ಅವರ ಇಬ್ರು ಸಾಕು ಬಾ. ಏ ವಿಜಯ, ಬರ ಇಲ್ಲಿ, ಬಾ ಬಾ. ಸರಿ ಕುಂದ್ರು.
ಚಿತ್ರ ತೆಗಿತೀವ್ರಿ ನಾವು.
ನಿನ್ನ ಚಿತ್ರ ತೆಗಿ. ನಡ್ರಿ, ನಡಿ, ನಡೀರೋ, ನಡಿತಿರ್ಲ?
ರವೀನ್ ಓದ್ನಲ್ರಿ.
ನಡಿ. ಏನೇ ಸಾಕಿ, ಡ್ಯಾನ್ಸ್ ಸಾಕೀಗ. ಖುಷಿ ಆತಾ? ಕುಡಿದ್ರೆ ಸಾಕೀಗ. ಹಾ.
ಸಾಕು. ಎದ್ರ ಬ್ಯಾಸ್ರ ಆಕೈತಿ? ಏನು ರಂಟಿ ಕುಂಟಿಗೆ ಐತಿರಲ್ಲ, ರಂಟಿ ಕುಂಟಿ ಹೆಚ್ಚು ಹೋಗಿದ್ರಿ.
ಪ್ರವೀಣ್ ಹೋದನ್ರಿ.
ಏನು ಮಾಡ್ತೀರಿ ಮಾಡಿ. ಒಟ್ಟು ಇವತ್ತೊಂದು ದಿವ್ಸ ಮಧ್ಯಾಹ್ನದಾಗ ಫುಲ್ ಎಂಜಾಯ್ ಆತಾ. ಪಕ್ಕ ಬರೀ ಎಲ್ಲರದಾಗೈತೆ. ಡ್ಯಾನ್ಸ್ ಸಾಕೀಗ, ಡ್ಯಾನ್ಸ್ ಸಾಕು.
ಸರ್, ಗಡ್ಡ ಬರ್ರಿ.
ಓಪ.
ಗಡ್ಡ ಚಾರ್ಜರ್ ತಂದೇನ್ರಿ.
ಇಲ್ಲ ಗಡ್ಡ ಏನಾತೋ?
ಬರದೇನ್ರಿ.
ನೀವು ಬರೆದ್ರ್ಯಾ? ಹ್ಞೂ. ಎಲ್ಲಿ ಮಠ ಬರೆದ್ರಿ?
30.
30ರ ಮಟ ರೀ.
30 ಮಠ ಬರೆದ್ರಿ. ನೀವು ಇಬ್ಬರು ಬರೆದ್ರ್ಯಾ?
ಹ್ಞೂ ರೀ.
ನೀವು ಇಬ್ರು ಲೀಡ್ ಆಗ್ರು ಹೋಗ್ರಿ ಹಂಗಾರ. ಹೋಗ್ರಿ, ತೊಂಬರ್ರಿ.
ಸಹಿ ಮಾಡ್ರಿ ಟೀಚರ್.
ಟೀಚರ್ ಎಷ್ಟು ಹೋಗ್ಬಿಡ್ತೀನಿ.
ಹೋಗ್ಬಾರ.
ಟೀಚರ್, ನಾವಿಬ್ರು ರೆಸ್ಟಿಗೆ ಹೋಗ್ಬಿಡ್ತೀವಿ ರೀ.
ಹೋಗ್ಬಾ. ಹ್ಞೂ, 4 ಮಾರ್ಕ್ಸ್ ಹೋಗು. ನಿಂದು 10 10 5. ಹ್ಞೂ, ಓ ನೀವಿಬ್ರು ಲೀಡ್ರ್ ಆಗ್ರು, ಲೀಡ್ರ್ ಆಗ್ರಿ.
ಟೀಚರ್, ನಾ ಆಚೆ ಕಡೆ ಹೋಗ್ತೀನಿ, ನಾನು ಮುಗೈತ್ರಿ.
ಹೋಗು ನೀವು. ಈಗ ಬೇಡ ಆಟಕ್ಕೆ. 3:45ಕ್ಕೆ ಹೋಗಿರಂತ. ಹಾಂ, 3:45.
ಟೀಚರ್, ಟೀಚರ್,
3:30ಗೆ ಅಂತೂ ಬಿಡುದಿಲ್ಲ.
ನಾನು ಬರ್ದೇನ್ರಿ.
ಹಾಂ, ಅಕ್ಷರ ದುಂಡಾಗ್ಯಾವ ತಮ್ಮ, ಭಾಳ ದುಂಡಾಗ್ಯಾವ. ಸೂಪರ್. ತಗೋ ಹೋಗು, ನೀ ಲೀಡ್ರ್ ಆಗು ನೀನು. ಹೋಗು, 3 ಮಂದಿ ಸಾಕಿ ಲೀಡ್ರ್. ನಡಿ. ಒಂದಕ್ಕೆ ಬಿಟ್ಟೈತಿ, ಒಂದಕ್ಕೆ ಹೋಗಿ ಬರ್ತೀರೇನ? ಆಮೇಲೆ ಹೋಗ್ತೀರ ಒಮ್ಮಕ್ಲೆ ಆಟಕ್ಕೆ?
ಈಗ ಹೋಗಾರ್ರಿ, ಈಗ ಹೋದಾರು.
ಒಂದು 5 ನಿಮಿಷ ಹೋಗಿ ಬರ್ತಿದ್ರೆ ಹೋಗಿ ಬರ್ಬೇಕಾರೆ.
ಈಗ ಹೋದಾರು 3:45ಕ್ಕೆ ರೀ. ಈಗ ಹೋದಾರು 3.
ಹಾಂ, ಹಂಗೇನಿಲ್ಲ, ಬೇಡ. 3:45ಕ್ಕೆ ಎಲ್ಲರಿಗೂ
ಹ್ಞೂ ರೀ.
ಹೋಗ್ತಿದ್ರೆ ಹೋಗಿ ಬರ್ರಿ ಒಂದು 5 ನಿಮಿಷ. ನಾನು ನಾಳೆ ರಜೆ ಇಡಾಕತ್ತೀನಿಪ್ಪ.
ಹ್ಞೂ ರೀ, ದೊಡ್ಡ ಅವ್ರಿಗೆ ಎಷ್ಟು ಅದ ರೀ? ನಿಮ್ಗೂ ಅಂತದ ಸಿಗ್ಬೇಕು ನೋಡ್ರಿ.
ಅವರು ಮದ್ವೆಗೆ ಹೇಳ್ಯಾರ, ನಾ ಮದ್ವೆಗೆ ಹೊಂಟೀನಿ. ಹಾಂ ಹಾಂ, ಆಮೀನ್ ಆಮೀನ್.
ನಿಮ್ಗೂ ಅಂತದ ಹೊಲ ಸಿಗ್ಬೇಕು ನೋಡ್ರಿ.
ಹೌದ್ರಿ.
ನಾ ರಜೆ ಚೀಟಿ ಬರೆಯತ್ತೀನಿ ಈಗ. ಏಯ್ ತೆಗೀರಿ. ಮುಖ್ಯ ಗುರುಗಳು PS Shirur. ನೋಡ ಏನ್ ಮಾಡತ್ತಾರ ನೋಡೋರು. ತೆಗೀದು ಮುಗೀತಿಲ್ಲ. ಶಿರೂರು.
4 ಎಕರೆ.
ಎಕರೆ.
ಸರ್.
ಅವ ಇದು
ಚಿತ್ರ ತೆಗ್ದೆ ಇನ್ ಮಾಡ್ಕೊಂಬತ್ತ ಮಾಡಿ. ಹಾಂ, ಸೂಪರ್. 5 ಮಾರ್ಕಸು, 3 ಮಾರ್ಕಸು, 1 ಮಾರ್ಕಸು, 1 ಮಾರ್ಕಸು, 1 ಮಾರ್ಕಸು, 1 1 1 1. ಸೂಪರ್. ನಡಿ ಹೋಗ್.
ಟೀಚರ್ 3:30 ಅಂತ ಸುಳ್ಳು ಹೇಳ ನನ್ನ ಮುಂದ್ರಿ.
3:45,
ಹಾಂ,
3:45 ಆತು ಈಗ ಟೈಮು.
ಆಟಕ್ಕೆ ಹೋಗತ್ತಾರೆ.
ನೀವು ಜಗಳ ಮಾಡ್ತೀರೋ, ಏ ಕುಸ್ತಿ ಹಿಡಿತೀರೋ,
ಇಲ್ಲ ಇಲ್ಲ ರೀ, ಇಲ್ಲ ರೀ, ಇಲ್ರಿ, ಇಲ್ಲ ರೀ.
ಜಗಳ ಮಾಡೋಲ್ರಿ.
ಜಗಳ ಮಾಡೋದು? ನೀ ಬೈಲೆ ಬೈಲೆ, ನೀವಿಬ್ರು ಜವಾಬ್ದಾರಿ ತಗೋರಿ.
ಹ್ಞೂ ರೀ,
ಯಾರ ಜಗಳ ಮಾಡಿದ್ರೆ ನೀವು ಮತ್ತೆ ಅದಕ್ಕೆ
ನಮಗ್ ಗೊತ್ತಾಗುಲ್ರಿ ಅಪ್ಪ, ನಮಗ್ ಜಗಳದ್ರಿ. ಇಲ್ಲ ರೀ.
ಅವ ಅದೇ ನಾವು ಮನಿಗೆ ಹೋಗಂದ್ರ ಬರೀ ಅಳಾಕ್ತಾನ್ರಿ. ಟೀಚರ್ ಜಗಳ ಮಾಡೋದ್ರಿ, ಆಟ ಆಡ್ತೀರಿ ಹಂಗಾರಿ.
ಆಡ್ತೀರಾ?
ಹ್ಞೂ ರೀ, ಹ್ಞೂ ರೀ.
ಒಟ್ಟ ಕುಸ್ತಿ ಹಿಡಿಬಾರ್ದು. ಹಾಂ, ಹೋಗ್ರಿ. ಹೌದಿಲ್ಲ?
ಟೀಚರ್ ಆಟ ಬಿಡ್ದ.
ಕುಸ್ತಿ ಅದ, ಕುಸ್ತಿ ಹಿಡಿಬೇಡ್ರಿ ಮತ್ತೆ.
ಟೀಚರ್ 4:30 ಆಗೈತ್ರಿ.
ಹ್ಞೂ
3:45 ಆಗೈತಿ.
ಟೀಚರ್ ನಾವು ಹೋಗ್ತೀವ್ರಿ.
ಹ್ಞೂ, ಹೋಗ್ರಿ ಹೋಗ್ರಿ.
ಸರ್ ಹಿಂಗಂದ್ರಿ ಏನು
ಹಾಂ,
ಈಗ ಟೀಚರ್ ನಾವು ಹಾಕ್ತೀರಿ.
ಆಟಕ್ಕೆ ಬಿಟ್ಬಿಡವ್ರಿಗೆ. ಹೋಗಿ ನೀವು ಹೋಗ್ರಿ.
ಹಾಂ, ನಾ ಬಾ.
ಹೋಗಿ, ಟೈಮ್ ಆತ. 3:45 ಆತ, ಹೋಗ್ರಿ. ಹೋಗಿ ಓದಿದ್ಯಪ್ಪ, ಹೋಗಿ.
ಇನ್ನೊಂದ್ ಎರಡು ಪೇಜ್ ಓದರ್ರಿ, ಅವ್ರು ನಾಳೆಗೆ ಓದ್.
ಹಾಂ, ಆಯ್ತಾ? ಆಟಕ್ಕೆ ಹೋಗ್ತೀರಾ? ಹೋಗ್ರಿ ಹೋಗ್ರಿ ಹೋಗ್ರಿ.
ಸರಿ, ಫೋನ್ ಹಚ್ಚಲ್ರಿ. ಪಕ್ಷ ರೀ ಟೀಚರ್, ಪಕ್ಷ ರೀ.
ಏನಂತ ಏನಂತ ಹೇಳು?
ಸರಿ, ನಿಮ್ಮ ಹುಡುಗರು ಭಾಳ ಕೊಡ್ರಿ ಅಂತ ಹೇಳ್ರಿ, ನಾವು ಅಲ್ಲಿ ಹೋಗ್ಬಿಡ್ತೀವಿ.
ಏ ಬಂದ್ ಮಾಡ್ತಿ ನೀ ಕೇಳೋ ಏನಂತಾರ ನೋಡು, ನಾನೇ ಬರ್ತೀನಿ ನೋಡು.
ಸರಿ ಹೇಳ್ರಿ. ಇದು ಬಾಂಬಿ ರೀ, ಇದು ಪಕ್ಷ ರೀ, ಕಲರ್ ಕಲರ್ ರೀ.
ಹ್ಞೂ ಹ್ಞೂ ಹ್ಞೂ. 10 ಮಾರ್ಕ್ಸ್, 10. ಇದಕ್ಕೂ 10. ಚಂದಾಗೈತಿ, ಇಬ್ರು ಎರಡು ಚಂದಾಗ್ಯಾವ, ಚಂದಾಗ್ಯಾವ. ಆದ್ರೆ.